ಫ್ರೆಂಡ್ಸ್, ಇವತ್ತು benne murukku ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಕಪ್ ಅಳತೆಯಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ಪು ಹುರಿಗಡಲೆ ಬರುತ್ತಲ್ಲ, ಕಡಲೆಪಪ್ಪು ಪೌಡರ್ ಮಾಡಿಬಿಟ್ಟು ಅದೊಂದು ಕಪ್ಪು ಜರಡಿ ಮಾಡಿಕೊಂಡು ನೀವು ಅದನ್ನು ಹಾಕ್ಕೊಳ್ಳಿ. 3 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪು ಕಡಲೆಪಪ್ಪು ಪೌಡ್ರ್ ಬರುತ್ತಲ್ಲ, ಹುರಿಗಡಲೆ, ಅದನ್ನು ಪೌಡ್ರ್ ಮಾಡಿ ಹಾಕ್ಕೊಬೇಕು. ಅದಕ್ಕೆ ಸ್ವಲ್ಪ ನಾನು ಎಳ್ಳು ಹಾಕ್ಕೊಂಡು ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದಕ್ಕೆ ನೆಕ್ಸ್ಟು ನೀವು ಇದಕ್ಕೆ ಬೆಣ್ಣೆ ಹಾಕಬೇಕಾಗುತ್ತೆ. ಬೆಣ್ಣೆ ಬಿಸಿ ಮಾಡಿ ಸಹ ಹಾಕ್ಕೊಬೋದು, ಇಲ್ಲ ಡೈರೆಕ್ಟಾಗಿ ಹಂಗೆ ಹಾಕ್ಕೊಬೋದು. ನಾವು ಸ್ವಲ್ಪ ಇದಕ್ಕೆ ಉಪ್ಪು ಮಾತ್ರ ಹಾಕಿಲ್ಲ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ರೆ ಖಾರ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಹಾಕಿ ಮಾಡ್ತಾಯಿದ್ದಾರೆ. ನೀವು ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇದು ಹಾಗೇನು ಬರೀ ಉಪ್ಪು ಹಾಕ್ಬಿಟ್ಟು ಮಾಡ್ತಾರೆ. ನಿಮ್ಗೆ ಖಾರ ಬೇಕು ಅಂದರೆ ಖಾರನೂ ಹಾಕ್ಕೊಬೋದು. ನಾವು ಸ್ವಲ್ಪ ಖಾರ ಹಾಕ್ಕೊತಾ ಇದ್ದೀವಿ ನೋಡಿ. ಇದಕ್ಕೆ ನಾವು 100 ಗ್ರಾಮ್ ಆಗೋಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂದರೆ ಈ ಥರ ಇಸುಕ್ಬಿಟ್ಟು ನೋಡಿದಾಗ ಅದು ಸ್ವಲ್ಪ ಉಂಡೆ ಥರ ಬರಬೇಕು. ಅದು ಇಷ್ಟು ಹಾಕಿದ್ರೆ ಸಾಕು ಅಂತ ಗೊತ್ತಾಗುತ್ತೆ. ಈ ಥರ ಇಸುಕ್ಬಿಟ್ಟು ನೋಡಬೇಕು. ನೋಡಿ ತೋರಿಸ್ತಾರೆ ನಮ್ಮ ತಾಯಿಯವರು. ನಾವು ಇದು ನನ್ನ ಅಮ್ಮನ ಮನೆಗೆ ಹೋದಾಗ ನಮ್ಮ ತಾಯಿಯವರು ಮಾಡಿದರು, ಅದನ್ನು ವೀಡಿಯೋ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಈ ಥರ ಇಸುಕ್ಬಿಟ್ಟು ನೋಡಿದಾಗ ಈ ಥರ ಉಂಡೆ ಥರ ಬರಬೇಕದು. ಅದು ಇನ್ನೊಂದು ಸ್ವಲ್ಪ ಸಾಲಿಲ್ಲ ಅಂತ ಇನ್ನೊಂದು ಚೂರು ಚಿಕ್ಕದ್ರಲ್ಲಿ ಹಾಕ್ಕೊಂಡ್ವಿ ಬೆಣ್ಣೆನ, ಚಿಕ್ಕ ಪ್ಯಾಕೆಟ್ ಬೆಣ್ಣೆ ಹಾಕಿದ್ವಿ. ಇವಾಗ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸಾಫ್ಟಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಚಕ್ಲಿ ಹೆಂಗೆ ಒತ್ತೀರಾ ಅದ್ರ ಮೇಲೆ ನೀವು ಸ್ವಲ್ಪ ಸಾಫ್ಟಾಗಿ ಒತ್ತೋ ಅಷ್ಟು ನೀವು ಚಕ್ಲಿ ಹೋಟ್ಲಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ನೀವು ಎಷ್ಟು ಹದ ಬೇಕೋ ಅಷ್ಟು ನೋಡಿಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ನೀರಾಗೂ ಆಗಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬೇಕು. ನಿಮಗೆ ಪ್ರೆಸ್ ಮಾಡೋವಾಗ ಅದು ಸ್ಮೂತಾಗಿ ಆಗೋವರೆಗೂ ಇದು ಮಾಡಬೇಕು. ಚೆನ್ನಾಗಿ ರೌಂಡ್ಗೆ ಹದ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ಇಂಗು ಇಷ್ಟ ಇದ್ದರೆ ಇಂಗು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ರೌಂಡ್ ಶೇಪಲ್ಲಿ ನೋಡಿ ಇದನ್ನು ಈ ಥರ ಚಕ್ಲಿ ಒಡ್ಲಿರುತ್ತಲ್ಲ ಫ್ರೆಂಡ್ಸ್, ಇದು ಸ್ಟೀಲ್ದು ಈ ಥರ ಪ್ರೆಸ್ಸರ್ ಥರ ಬರುತ್ತೆ. ಇನ್ನು ಮರದ್ದು ಎಲ್ಲ ಇದೆ ಫ್ರೆಂಡ್ಸ್, ಅದನ್ನು ಇದು ಚೆನ್ನಾಗಿರುತ್ತೆ ಅಂತ ಇದರಲ್ಲೇ ಮಾಡಿದ್ವಿ ನಾವು. ಇದನ್ನು ಇದರಲ್ಲೇ ಜಾಸ್ತಿ ಯೂಸ್ ಮಾಡ್ತಾ ಇರೋದು. ನೋಡಿ ಬಾಣಲಿನಲ್ಲಿ ಎಣ್ಣೆ ಇಕ್ಬಿಟ್ಟು ಕಾಯೋಕ್ಕೆ ಅದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಚಕ್ಲಿದು ಒಂದು ಬೇಕಾದರೂ ಇರುತ್ತೆ, ಮೂರದ್ದು ಇರುತ್ತೆ ಫ್ರೆಂಡ್ಸ್. 3 ಹೋಲಿರೋದನ್ನು ಚಕ್ಲಿ ಶೇಪ್ದು ಇರುತ್ತೆ. ಅದನ್ನು ನೀವು ಈ ಥರ ಎಣ್ಣೆನಲ್ಲೇ ಹಾಕ್ಕೊಬೋದು. ಇಲ್ಲ ನೀವು ಚಕ್ಲಿನ ಥರ ಬೇಕಾದರೂ ರೌಂಡ್ಗೆ ಬೇಕಾದರೂ ಮಾಡ್ಕೊಂಡು ಹಾಕ್ಕೊಬೋದು. ಈ ಥರ ನಾವಿವಾಗ benne murukku ಮಾಡ್ತಾಯಿದ್ದೀವಲ್ಲ, ಅದಕ್ಕೆ benne murukku ಥರನೇ ಮಾಡಿದ್ವಿ. ಈ ಥರ ಚೆನ್ನಾಗಿ ನೋಡಿ ಕುದಿ ಎಣ್ಣೆ ಕಾದಿದೆ. ಆ ಥರ ಇರೋವಾಗ ಹಾಕ್ಕೊಂಡಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಜಾಸ್ತಿ ಉರಿನಲ್ಲೇ ಮಾಡಬೇಕಾಗುತ್ತೆ. ಕಮ್ಮಿ ಉರಿ ಮಾಡೋದು, ಜಾಸ್ತಿ ಮಾಡೋದೆಲ್ಲ ಮಾಡಬೇಡಿ. ಈ ಥರ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದು ಬೇಳೆ ಮೇಲೆ ನೊರೆ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಗೋಲ್ಡನ್ ಜಾಸ್ತಿ ಕಲರ್, ಅದು ತೆಗೆದ ಮೇಲೆ ಕಲರ್ ಚೇಂಜ್ ಆಗುತ್ತೆ. ನೀವು ಯಾವ ರೀತಿ ಅಂತ ನೋಡ್ಕೊಬೇಕು. ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಅದನ್ನು ಬೇಯಿಸ್ಕೊಬೇಕು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಮಾಡಿ ಈ ಥರ ನೋಡಿ, ಈ ಥರ ಯಾವ ರೀತಿ ನೋಡಿ ನೊರೆ ಎಲ್ಲ ಹೋಗಿದೆ ಫ್ರೆಂಡ್ಸ್. ಈ ಥರ ನೊರೆ ಹೋದ್ಮೇಲೆ ಈ ಥರನೇ ಕಲರ್ ಇರುತ್ತೆ. ಸ್ವಲ್ಪ ಹೊತ್ತಾದಮೇಲೆ ಕಲರ್ ಚೇಂಜ್ ಆಗುತ್ತೆ. ನೀವು ಅದರಲ್ಲೇ ಜಾಸ್ತಿ ಕೆಂಪಗೆ ಮಾಡಿಬಿಟ್ರೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ನೋಡಿಕೊಂಡು ನೀವು ಸ್ವಲ್ಪ ನೊರೆ ಎಲ್ಲ ಫುಲ್ ಕಮ್ಮಿ ಆಗಿದ ತಕ್ಷಣ ಎತ್ಕೊಂಡ್ಬಿಡಬೇಕು. ಫಸ್ಟು ಒಂದು ಟೈಮ್ ನೀವು ನೋಡಿಕೊಂಡ್ರೆ ನೆಕ್ಸ್ಟ್ ಟೈಮಲ್ಲಿ ಯಾವ ರೀತಿ ಎತ್ತಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ನೊರೆ ಎಲ್ಲ ಕಮ್ಮಿ ಆಗಿದೆ, ಈ ಥರ ಆಗುತ್ತೆ ಫ್ರೆಂಡ್ಸ್. ಆವಾಗ ನೀವು ಎತ್ತಬೇಕು ಅಂತ. ಜಾಸ್ತಿ ಕೆಂಪಗೆ ಮಾಡಿಬಿಟ್ರೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ನೀವು ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೇಗಿತ್ತು ಅಂತ ತಿಳಿಸಿ. ಇದು ನಮ್ಮ ತಾಯಿ ಮನೆಗೆ ಹೋದಾಗ ಅಲ್ಲೇ ಮಾಡಿದ್ದೀವಿ ಫ್ರೆಂಡ್ಸ್. ನಮ್ಮಮ್ಮ ಹೇಳಿದ್ನಲ್ಲ ನಾನು, ಅವರೇ ಮಾಡಿಕೊಡ್ತಾರೆ ನಮ್ಮ ಮೂವರ್ಗು. ನಾವು ಯಾಕೆಂದರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂದರು. ಇದನ್ನೇ ತಿಂತಾಯಿದ್ದಾರೆ, ಊಟನೇ ಮಾಡಲಿಲ್ಲ. ನೋಡಿ, ಈ ಥರ ಇಷ್ಟು ಕೆಂಪಾದರೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕಲರ್ ಚೇಂಜ್ ಆಗುತ್ತೆ. ಯಾವ ರೀತಿ ಇತ್ತು ಅಂತ ತಿಳಿಸಿ ಫ್ರೆಂಡ್ಸ್. ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ, ಹೆಂಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ಥರ ಎಲ್ಲ ಒಂದು ಬಾಕ್ಸಲ್ಲಿ ತುಂಬ ಮಾಡಿದ್ವಿ. ನಾನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಮನೆಯಲ್ಲೇ ನಾವು ಸ್ನ್ಯಾಕ್ಸ್ ಐಟಮ್ನ ಮಾಡಿಕೊಡ್ಬೋದು. ಅದಕ್ಕೋಸ್ಕರ ಮನೆಯಲ್ಲೇ ನಮ್ಮ ಮಕ್ಕಳಿಗೆ ಈ ಥರ ಮಾಡಿಕೊಟ್ಟಾಗ ಅವರು ಸ್ವಲ್ಪ ಜಾಸ್ತಿ ತಿಂದರೂ ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ ಹೆಂಗೆ ತಿಂತಾಯಿದ್ದಾರೆ ಅಂತ ಇಷ್ಟಪಟ್ಟು ಅದಕ್ಕೆ ಮನೆಯಲ್ಲೇ ಮಾಡಿಕೊಡಿ. ಈ ಥರ ಬೇಗ ದಿಢೀರಂತ ಸ್ವಲ್ಪ ಸ್ವಲ್ಪನೇ ಮಾಡಿಕೊಡ್ಬೋದು ನೀವು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ ಅಂತ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಈ ಥರ ನೊರೆ ಹೋದ್ಮೇಲೆ ಎತ್ತಿ ಈ ಥರ ಗೋಲ್ಡನ್ ಕಲರ್ ಜಾಸ್ತಿ ಇಲ್ಲ, ಈ ಥರ ಇದ್ದಾಗ ಅದು ಅದೇನೇ ಕಲರ್ ಚೇಂಜ್ ಆಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಅದು ತಿಂದ್ಬಿಟ್ಟು ನೋಡಿದಾಗ ಅದು ಬೆಂದಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು ನೀವು ನೆಕ್ಸ್ಟದೆಲ್ಲ ರೆಡಿ ಮಾಡ್ಕೊಬೋದು. Thank you for watching friends. ಹೇಗಿತ್ತು ಅಂತ ತಿಳಿಸಿ. Thank you.